ನೀವು ಅವ್ರ ಮಕ್ಕಳ ಬರೋರು, ಅವ್ರ ಮೊಮ್ಮಕ್ಕಳ ಕಾಲು ಬೀಳ್ಬೇಕು.
ಬರ್ರಿ ಮಾಸ ಬರ್ರಿ.
ಈಗ ಇಂಥ ಹಿರಿಯರು ಹೋಗಿ ಏನರ ಕೆಲಸ ಐತಂದ್ರೆ ಅವ್ರ ಮನೆಗೆ ಹೋಗಿ ಕಾಲು ಬೀಳ್ಬೇಕ.
ನೋಡ್ರಿ,
18-20 ವರ್ಷ ಆಗಿರಂಗಿಲ್ಲ, ರಾಜಕೀಯಕ್ಕೆ ಬಂದಿರ್ತಾರ ಅವ್ರು.
ನೀವು ಬದಲಾಗಲಿಲ್ಲ, ನಾಳೆ ನಿಮ್ಮ ಮಕ್ಕಳು
ನೀವು ಬದಲಾಗ್ಲಿಲ್ಲಾರ ಅವ ನಕ್ಕಿ ಬೀದಿಗೆ ಬರ್ತಾರೆ.
ಬೀದಿಗೆ ಬರ್ತಾರ. ನೀವೆಲ್ಲ ಬದಲಿಟ್ಕೋರಿ ನೀವು.
ಸುಳ್ಳು ಕರೆ ಯಜಮಾನ್ರ? ಏನ್ ತಪ್ಪಕ್ಕ?
ಯಾಕ್ರಿ ನೀವು ಬದಲ ಆಗ್ಲಿಲ್ಲ ಅಂದ್ರೆ ಇವರೆಲ್ಲ ನೋಡಿಲ್ಲ
ಅದಕ್ಕೆ ನಾ ಏನು ಹೇಳತ್ತೇನೆ, ನಾವೀಗ ಹೋಗಾಕತ್ರ ಪೊಲೀಸರು ಸರಳ ಹಾದಿ ಬಿಡತ್ತಾರ, RTOಗಳು ಹಾದಿ ಬಿಡತ್ತಾರ. ನೀವು ನೋಡತ್ತಾರೆ, ನೋಡಿ ಸುಮ್ಮನೆ ಆಗತ್ತಾರೆ. 1000, 500, 2000 ಒಂದ್ ದಿವ್ಸ ಕೊಡ್ತಾರೋ ಅವ್ರಿಗೆ ಹೋಗಿ ಓಟ್ ಹಾಕತ್ತಾರ.
ಸರ. ನೋಡ್ರಿ,
ಸಂಜೆಗೆ 7 ಗಂಟೆ ಕೂತ್ನಂದ್ರೆ 11ರ ತನಕ ನಿಂಬಳಿ
ಇಲ್ಲಿಲ್ರಿ ಯಾಕೆ ನಾನು ಹೇಳ್ತೇನ್ರಿ,
ಅದನ್ನ ನೋಡ್ರಿ, ಬದಲಾಗ್ರಿ ಅಂತ ನಾವು ಹೇಳೋದ.
ಬದ್ದಾಗಿದಾರ್ರಿ ಎಲ್ಲ.
ನೀವು ಬದಲಾಗ್ರಿ,
ನಿಮ್ಮನ್ನೆಲ್ಲ 500 ರೂಪಾಯಿ ಕೊಟ್ರೆ 5 ವರ್ಷ ನಿಮ್ಮನ್ನ ಸುಲಿಗೆ ಮಾಡ್ದಾರ ಅವ್ರು.
ಬದಲಾಗೆ ನೀವು ತಯಾರಾಗ್ರಿ. ನಿಮ್ಮ ಕೆಲಸ ನೀವ ಮಾಡಿಕೊಳ್ಳುವಂಗ ತಯಾರಾಗ್ರಿ. ನಮ್ಮದ್ರಾಗ ಬಂದ ಒಂದ್ ಟೀ ಶರ್ಟ್ ಹಾಕೊಂಡ್ ಹೋದ್ರೆ ಎಲ್ಲಿ ಬೇಕಾದಲ್ಲಿ ಕೆಲಸ ಮಾಡಿ ಕೊಡತ್ತಾರ ಅಧಿಕಾರಿಗಳು.
ಯಾಕ್ರಿ 500?
ಅದನ್ನ ಮಾಡ್ರಿ. 500, 1000, 2000 ಲಂಚ ಕೊಡೋದನ್ನ ಮಾಡಬೇಡ್ರಿ.
ಈಗ
ನಿಮ್ಮ ಮಕ್ಕಳಿಗೆ ಸಾಲಿಗಾರ ಉಪಯೋಗ ಆಕತ್ತದ 2000 ರೂಪಾಯಿ ಉಳಿದ್ರೆ.
ಈಗ ನೀತಿ ಕೆಟ್ಟವ್ರು ನೋಡ್ರಿ, ನಾಚಿ ಕೆಟ್ಟವ್ರಲ್ಲ ರಾಜಕಾರಣ ಬರಬಾರ್ದು.
ಪಾಪ ನೀವು ಓಡಾಡದಿರ ಚಲೋ ಮಕ್ಳು ಕಾಮದಂದ ಚುರುಕು.
ಇಲ್ಲ, ಸತ್ಯ ಸಲುವಾಗಿ ಹೊಡ್ರಿ. ನಾವೇನ್ ನಮ್ಮ ಸಲುವಾಗಿ ಮಾಡ್ದಿಲ್ಲ, ಎಲ್ಲ ಹೋರಾಟ ಎಲ್ಲ ನಿಮ್ಮ ಸಲುವಾಗಿ, ನಿಮ್ಮ ಮಕ್ಕಳ ಸಲುವಾಗಿ.
ಅಲ್ಲ, ನಮ್ಮ ವೈಯಕ್ತಿಕಕ್ಕ ಒಳ್ಳೇದು ಚಲೋ ಆಗತತಿ, ನಾವು ಓಡಾಡತ್ತೇವೆ, ನಮ್ಮ ರೊಕ್ಕ ಉಳಿಯತತಿ, ಅದನ್ನ ಖರ್ಚು ಮಾಡಿ ಓಡಾಡತ್ತೇವೆ. ನೀವು ಮಾಡಿದ್ರೆ ನಿಮಗೂ ರೊಕ್ಕ ಉಳಿತತಿ, ನೀವು ಸೇವ್ ಆಕ್ಕರಿ. ಅದನ್ನ ಹೇಳತ್ತೀವಿ.
ಅದಲ್ರಿ,
ಆ
ಒಬ್ಬ ನೋಡ್ರಿ, ನೀವು ಹೊಂಟ್ರಿ ಅಂದ್ರೆ ನಾ Krs ಅಂದ್ರೆ ನಿಮ್ಮ ಪೊಲೀಸರು ಲಂಚ ತಗೊಳ್ಳಿ ಕೆಲಸ ಮಾಡಿಕೊಡ್ತಾರ ಆಫೀಸ್ದಾಗ.
ಅದಕ್ಕೆ ಹೇಳೋದು
ಯಾವ ಆಫೀಸ್, ಗೌರ್ಮೆಂಟ್ ಆಫೀಸ್ದಾಗ ಹೊರ ಅಂದ್ರೆ 1 ರೂಪಾಯಿ ತಗೊಂಗಿಲ್ಲ ನಿಮ್ಮ ಕಡೆ. ಮತ್ತೆ ಬೇರೆ ಅರ್ಥ ಹೇರಿ ನೀವು ನಿಮ್ಮನ್ನೆಲ್ಲ ಸುಲಿಗೆ ಮಾಡಿ ತಗೊಳ ತೆಗೆದು ಬಿಡ್ತಾರ ಅವ್ರು.
ಬದಲಾವಣೆ ಆಗ್ರಿ, ತಿಳಿತಲ್ಲ, ಬದಲಾವಣೆ ಆಗ್ರಿ. ಆಗದೆ ಇದ್ರೆ ಇದು ಉಳಗಾಲಿಲ್ಲ.